ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಡೈಲಿ ಲಾಗ್ ಮಾಡಿ ಅಂತ ಕೇಳ್ತಾ ಇದ್ರಿ, ಬಟ್ ನನಗೆ ಟೈಮ್ ಆಗ್ತಾ ಇರಲಿಲ್ಲ. ಸರಿ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಇವತ್ತು ಫೋರ್ ಓ ಕ್ಲಾಕಿಗೆ ಎದ್ದು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಥರ್ಸ್ಡೇ ಇದೆ. ನಾನು ರಾಘವೇಂದ್ರ ಸ್ವಾಮಿ ವ್ರತ ಮಾಡ್ತಿರೋದ್ರಿಂದ ಇದು ಐದನೇ ಗುರುವಾರದ ರಾಘವೇಂದ್ರ ಸ್ವಾಮಿ ವ್ರತ ಆಗಿರುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತಾರಲ್ವ, ಸೊ ನಾನು ಮೊದಲನೇ ವಾರದಿಂದನೂ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾಯಿದ್ದೀನಿ. ಅಂದರೆ ಫೋರ್ ಓ ಕ್ಲಾಕಿಂದ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಪೂಜೆನ ಮಾಡಿ ಮುಗಿಸ್ಬೇಕು. ಅದು ಡೀಟೇಲ್ ವಿಡಿಯೋನ ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ವ್ರತನ ಹೇಗೆ ಮಾಡಬೇಕು, ಏನೆಲ್ಲ ವಿಧಾನಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ ಅನ್ನೋದನ್ನು. ನಾನು ನೈಟೇನೆ ಒಂದ್ಸಲ ನೀಟಾಗಿ ಗುಡಿಸ್ಕೊಂಡು ಒರೆಸ್ಕೊಂಡಿರ್ತೀನಿ. ಹಾಗಾಗಿ ಬೆಳಗ್ಗೆ ನಾನು ಹಾಗೆ ಮೇಲ್ಮೇಲೆ ಗುಡಿಸ್ಕೊಂಡು ಒರೆಸ್ಕೊಂಡು ಬರ್ತೀನಿ. ಯಾಕಂತ ಅಂದರೆ ನೀಟಾಗಿ ನಾವು ನೈಟೇ ಎಲ್ಲ ಮೂಲೆಯಲ್ಲೆಲ್ಲ ಗುಡಿಸ್ಕೊಂಡಿರೋದ್ರಿಂದ ಬೆಳಗ್ಗೆ ಆ ರೀತಿ ಎಲ್ಲ ಗುಡಿಸ್ಕೊಳ್ಳೋಕೆ ಹೋದರೆ ಟೈಮ್ ಆಗಿಬಿಡುತ್ತೆ. ಪೂಜೆ ಅಂತ ಕೂತ್ರೆ ಒನ್ ಅವರ್ ಮೇಲೆ ಆಗುತ್ತೆ. ಹಾಗಾಗಿ ಮನೇನ ಕ್ಲೀನ್ ಮಾಡಿಕೊಂಡೇ ಇರ್ತೀನಿ ನೈಟು. ಸೊ ಈಗ ಗುಡಿಸ್ಕೊಂಡು ಒರೆಸ್ಕೊಂಡು ಬಂದಮೇಲೆ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ದೇವ್ರ ಪೂಜೆಗೆ ಹೋಗ್ತೀನಿ. ಸೊ ಇದು ನನ್ನ ಗುರುವಾರದ ದಿನದ ಬೆಳಗ್ಗಿನ ಜಾವದ ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ಹತ್ತುವರೆ ತನಕ ನನ್ನ ದಿನ ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕೆಲವರು ನೈಟೇನೆ ದೇವ್ರ ಸಾಮಾನೆಲ್ಲ ತೊಳೆದು ಇಡ್ತಾರೆ, ಹಾಗೆ ಬಾಗಿಲುಗೆಲ್ಲ ಒರೆಸ್ಬಿಟ್ಟು ಇಡ್ತಾರೆ. ಬಟ್ ನಾನು ಹಾಗೇನೂ ಮಾಡಲಿಲ್ಲ, ಯಾಕಂದರೆ ದೇವ್ರ ಸಾಮಾನು ನಮ್ಮದು ಸ್ವಲ್ಪ ಇರೋದ್ರಿಂದ ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟು ತೊಳ್ಕೊಬಿಡ್ತೀನಿ. ಬಾಗಿಲೂ ಅಷ್ಟೇ ಬೆಳಗ್ಗೆನೇ ನೀಟಾಗಿ ಎಲ್ಲ ತೊಳ್ಕೊಂಡು ರಂಗೋಲಿ ಎಲ್ಲ ಬಿಟ್ಕೋತೀನಿ. ನಿಮಗೆ ಆ ಮನೆ ದೇವ್ರ ಸಾಮಾನೆಲ್ಲ ತುಂಬ ಜಾಸ್ತಿ ಇತ್ತು ಅಂತ ಅಂದರೆ ನೈಟ್ ತೊಳ್ಕೊಂಡ್ರೆ ಬೆಸ್ಟು. ಯಾಕಂದರೆ ದೇವ್ರ ಪೂಜೆ ಅಂತ ಅಂದರೆ ತುಂಬಾ ಟೈಮ್ ತೊಗೊಳುತ್ತೆ. ಅದು ನೀವು ಹೇಗೆ ಮಾಡ್ತೀರಾ ಅದ್ರ ಮೇಲೆ ಹೋಗುತ್ತೆ. ನನಗಂತೂ ತುಂಬಾ ಟೈಮ್ ಬೇಕು, ಒನ್ ಒನ್ ಅವರ್ ಮೇಲೆ ಆಗೋಗುತ್ತೆ ನಾನು ಪೂಜೆ ಮಾಡೋದಕ್ಕೆ ಕೂತ್ರೆ. ಸೊ ನಾನಿಲ್ಲಿ ಪಾತ್ರೆ ತೊಳ್ಕೊಳ್ಳೋದಕ್ಕೆ, ದೇವ್ರ ಸಾಮಾನು ಪಾತ್ರೆ ತೊಳ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು, ರಂಗೋಲಿ ಪುಡಿ ಹಾಗೆ ವಿಮ್ ಜೆಲ್ನ ಹಾಕ್ಕೊಂಡು ತೊಳ್ಕೊತೀನಿ. ತುಂಬ ಚೆನ್ನಾಗಿ ಕೊಳೆಯೆಲ್ಲ ಹೋಗುತ್ತೆ. ಜಸ್ಟ್ ಅದು ಮೇಲೆ ರಬ್ ಮಾಡಿದ್ರೆ ಸಾಕು, ನೀಟಾಗಿ ಕೊಳೆಯೆಲ್ಲ ಹೋಗಿ ಪಳಪಳ ಅಂತ ಹೊಳೆಯುತ್ತೆ. ನೀವೇ ನೋಡ್ಬೋದು.
ಒಂದು ಒಣ ಬಟ್ಟೆನಲ್ಲಿ ಒರೆಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ಅದು ಎಲ್ಲೆಲ್ಲಿ ನೀರಿರುತ್ತೆ ಅಲ್ಲೆಲ್ಲ ಕರೆ ಕರೆ ಥರ ಆದಂಗೆ ಅನಿಸುತ್ತೆ. ಹಿತ್ತಾಳೆ ಪಾತ್ರೆಗಳಲ್ಲಿ ಎಲ್ಲಿ ಸ್ವಲ್ಪ ನೀರಿದ್ರೂ ಅದು ಕರೆ ಥರ ಆಗೇ ಹೋಗಿರುತ್ತೆ. ಸೊ ನಾನೀಗ ದೇವ್ರ ಮನೆ ಫೋಟೋಸ್ ಎಲ್ಲ ಏನಿದೆ ಅದನ್ನೆಲ್ಲ ತೆಗೆದು ಅದನ್ನು ಒರೆಸ್ಕೊಂಡು ನಂತರ ರಂಗೋಲಿ ಬಿಟ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಏನು ರಾಘವೇಂದ್ರ ಸ್ವಾಮಿ ಫೋಟೋಗೆ ನಾನು ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಹೂವು, ಗೆಜ್ಜೆ ವಸ್ತ್ರ, ಹಾಗೆಯೇ ತುಳಸಿನ ತೊಗೊಂಡಿದ್ದೀನಿ. ಸೊ ಅಲ್ಲಿ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಬಾಗಿಲನ್ನೆಲ್ಲ ಒರೆಸ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಾಗಿಲು ಒರೆಸ್ಕೊಂಡು ರಂಗೋಲಿ ಬಿಟ್ಕೋತಾ ಇದ್ದೀನಿ. ನೋಡಿ ಹೇಗಿದೆ ಬೆಳಗಿನ ಜಾವ ಅಂತ ನೀವೇ ನೋಡ್ಬೋದು. ಸೊ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಬಿಡಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ. ಈಗ ದೇವ್ರ ಮನೆಗೂ ಕೂಡ ನಾನು ಅಲಂಕಾರನ ಮಾಡಿ ದೀಪನ ಹಚ್ಚಿ ದೇವರಿಗೆ ಪೂಜೆ ಮಾಡಿದ್ದೀನಿ. ತುಂಬಾ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಗುರುವಾರ ನಾನು ರಾಘವೇಂದ್ರ ಸ್ವಾಮಿ ವ್ರತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ ಅಂತೂ ತುಂಬಾ ಮನಸ್ಸಿಗೆ ಒಂದು ಸಮಾಧಾನ. ಹಾಗೆಯೇ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಿಂದ ಆ ಡೇ ಫುಲ್ ಫ್ರೆಶ್ ಅಂತ ಅನಿಸುತ್ತೆ. ರಾಘವೇಂದ್ರ ಸ್ವಾಮಿ ವ್ರತನ ಹೇಗೆ ಮಾಡಬೇಕಂತ ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಎಷ್ಟೆಲ್ಲ ಗೆಜ್ಜೆ ವಸ್ತ್ರ ಹಾಕಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಉಪವಾಸ ಇರಬೇಕಾ ಅಥವಾ ಹೇಗೆಲ್ಲ ಸಂಕಲ್ಪ ಮಾಡ್ಕೋಬೇಕು ಅನ್ನೋದನ್ನು ನಾನು ಡೀಟೈಲಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ನನ್ನ ಪೂಜೆ ಹೀಗೆ ಆಯಿತು. ನಂತರ ನಾನು ನೂರ ಎಂಟು ಬಾರಿ ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ ಅಂತ ಅಂದ್ಬಿಟ್ಟು ಬರಿತೀನಿ. ಇವತ್ತು ಕೂಡ ನಾನು ಆ ರೀತಿ ನಾನು ನೂರ ಎಂಟು ಬಾರಿ ರಾಘವೇಂದ್ರ ಸ್ವಾಮಿ ಮಂತ್ರ ಪಠಣೆಯನ್ನು ಮಾಡಿದೆ. ಹಾಗೆಯೇ ನೀವೇ ನೋಡ್ತಾ ಇರ್ಬೋದು ದೇವ್ರ ಪೂಜೆ ಎಲ್ಲ ಹೇಗಾಯ್ತಂತ. ಸೊ ಆಗಸ್ಟ್ ಫಿಫ್ಟೀನ್ತ್ ಗುರುವಾರ ಬಂದಿದ್ದರಿಂದ ಇಂಡಿಪೆಂಡೆನ್ಸ್ ಡೇ ಆಗಿತ್ತು. ಹಾಗೆ ನನ್ನ ಮಗನಿಗೂ ಕೂಡ ರಜಾ ಇತ್ತು. ನನ್ನ ಮಗಳು ಎಲ್ಲಿ ಬೇಗ ಎದ್ದು ಅಳ್ತಾಳೆ ಅಂತ ಅಂದ್ಕೊಂಡೆ. ಲಾಸ್ಟ್ ವೀಕ್ ಹಾಗೇ ಆಗಿತ್ತು. ನನ್ನ ಎದ್ದ ಹಾಫ್ ಆನ್ ಅವರ್ಗೆ ಎದ್ಬಿಟ್ಲು. ಆಮೇಲೆ ಒಂದು ಅರ್ಧ ಗಂಟೆ ತೂಗಿ ಮಲಗಿಸಿ ಆಮೇಲೆ ಪೂಜೆ ಮಾಡೋದಕ್ಕೆ ಹೋದೆ. ನೀವೇ ನೋಡ್ತಾ ಇರ್ಬೋದು, ಬೆಳಗ್ಗೆಯ ಜಾವ ಪೂಜೆ ಎಲ್ಲ ಆದಮೇಲೆ ಆಚೆ ಕಡೆ ಒಂದಷ್ಟು ಪಾಟ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಫ್ರೆಶ್ ಅಂತ ಅನಿಸುತ್ತೆ. ಚಿಲಿಪಿಲಿ ಹಕ್ಕಿಗಳ ಕಲರವನ ಕೇಳ್ತಾ ಇರ್ಬೋದು ನೀವು. ನನ್ನ ಲಾಗಲ್ಲಿ, I mean ನನ್ನ ಏನು ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಹೋಗಿ ಚೆಕ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಸೊ ನಾನು ರಾಘವೇಂದ್ರ ಸ್ವಾಮಿ ವ್ರತ ಮಾಡಿದ ದಿನ ಆದಷ್ಟು ನೈವೇದ್ಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೈವೇದ್ಯ ಮಾಡೋದಕ್ಕೆ ಆಗಲಿಲ್ಲ ಅಂತ ಅಂದರೆ, ಅಂದರೆ ಟೈಮ್ ಸಾಕಾಗಲಿಲ್ವ ಅಥವಾ ಮಗು ಸ್ವಲ್ಪ ಬೇಗ ಎದ್ದು ಮಗು ಕೈ ಬಿಡಲಿಲ್ಲ ಅಂತ ಅಂದಾಗ ಮನೇಲಿ ಏನಿರುತ್ತೆ ಹಣ್ಣು ಹಂಪಲುಗಳು ಅಥವಾ ಡ್ರೈ ಫ್ರೂಟ್ಸು ಆ ರೀತಿ ಇಡ್ತೀನಿ. ಇಲ್ಲ ಅಂತ ಅಂದರೆ ಏನಾದರೂ ಆಯಿತು, ಕೇಸರಿ ಭಾತ್ ಆಯಿತು ಅಥವಾ ಏನಾದರೂ ಬಾಳೆಹಣ್ಣಿನಲ್ಲಿ ಸಕ್ಕರೆ ಮತ್ತು ತುಪ್ಪನ ಹಾಕಿ ಆ ರೀತಿ ಹಣ್ಣುಗಳಲ್ಲಿ ನೀವು ಕೂಡ ನೈವೇದ್ಯನ ಮಾಡ್ಬೋದು. ಇವತ್ತು ನಾನು ಹೋಳಿಗೆನ ಮಾಡಬೇಕು ಅಂತ ಅಂದ್ಕೊಂಡು ಹೋಳಿಗೆಗೆ ನಾನು ನೈಟೇನೆ ಕಲಸಿ ಇಟ್ಟಿದ್ದೆ, ಹೂರ್ಣನೂ ಕೂಡ ಮಾಡಿಕೊಂಡಿದ್ದೆ. ಸೊ ಹೇಗೆ ನಾನು ಮಾಡಿಕೊಂಡೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಅಂದರೆ ನೆಕ್ಸ್ಟ್ ಡೇ ವರಲಕ್ಷ್ಮಿ ಹಬ್ಬ ಇದೆಯಲ್ಲ, ಸೊ ಎರಡು ದಿನಕ್ಕೂ ಆಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಹೋಳಿಗೆನ ಮಾಡೋಣ ಅಂತ ಅಂದ್ಕೊಂಡು ಈಗ ಗುರುವಾರಕ್ಕೂ ಆಗುತ್ತೆ ಹಾಗೆ ಶುಕ್ರವಾರಕ್ಕೂ ಆಗುತ್ತೆ ಅಂದ್ಬಿಟ್ಟು ಮಾಡಿಕೊಂಡೆ. ಸೊ ಇಲ್ಲಿ ನಾನು ಒಂದನ್ನಷ್ಟೇ ಮಾಡಿದ್ದು ಬೆಳಗ್ಗೆ ಬೇಗ, ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಇಟ್ಕೊಂಡೆ. ಸೊ ನೆಕ್ಸ್ಟ್ ಡೇ ಏನು ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾವು ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ. ಈಗ ಲಕ್ಷ್ಮಿ ಎಲ್ಲ ಕೂರಿಸಿ ಗ್ರ್ಯಾಂಡಾಗಿ ಮಾಡೋದಿಲ್ಲ, ಅತ್ತೆ ಮನೆಯಲ್ಲಿ ಮಾಡ್ತಾರೆ. ಸೊ ನಾವು ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಅತ್ತೆ ಮನೆಗೆ ಹೋಗೋದ್ರಿಂದ ನಮ್ಮದು ಹೇಗಿತ್ತು ಸಿಂಪಲ್ ಪೂಜೆ ಅನ್ನೋದನ್ನು ಕೂಡ ನೀವು ನೆಕ್ಸ್ಟ್ ಲಾಗಲ್ಲಿ ನೋಡ್ಬೋದು. ಸೊ ಆ ಲಾಗಲ್ಲಿ ನಾನು ಒಬ್ಬಟ್ಟು ಹೂರ್ಣನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ಒಂದು ಲೋಟ ಬಿಸಿನೀರನ್ನು ಡೈಲಿ ಕುಡಿತೀನಿ. ಏನೋ ಗೊತ್ತಿಲ್ಲ, ಬಿಸಿನೀರು ಕುಡಿದ್ರೆ ಒಂಥರ ಏನು ಹೊಟ್ಟೆ ಎಲ್ಲ ಕ್ಲೀನ್ ಆಯಿತು ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನನಗೋಸ್ಕರ ನಾನಿಲ್ಲಿ ಒಂದು fifteen minutes to half an hour time ಕೊಟ್ಕೋತೀನಿ. ಸ್ವಲ್ಪ ಕೂತ್ಕೊಳ್ಳೋದಾಗಿರ್ಬೋದು ಅಥವಾ ಒಂದು ಸ್ವಲ್ಪ ಮೊಬೈಲ್ ನೋಡೋದಾಗಿರ್ಬೋದು, ಆ ರೀತಿ ಮಾಡ್ಕೋತೀನಿ. ಮಕ್ಕಳು ಏಳಲಿಲ್ಲ ಅಂದರೆ, ಮಕ್ಕಳು ಎದ್ದರೆ ಮಕ್ಕಳ ಜೊತೆ ಆಟ ಆಡಿಕೊಂಡು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೋತೀನಿ. ಸೊ ಇದು ನನ್ನ ಯಜಮಾನರು ನನಗೆ ಫಸ್ಟ್ ಆ್ಯನಿವರ್ಸರಿಗೆ ಕೊಟ್ಟಂತಹ ಗಿಫ್ಟು. ಇದರಲ್ಲಿ ತುಂಬ ಮೆಮೊರೀಸ್ ಇದೆ, ನೋಡ್ತಾ ಇರ್ಬೋದು. ನಾವು ಫಸ್ಟ್ ಮೀಟಿಂದ ಹಿಡಿದು ಒನ್ ಇಯರ್ ತನಕನೂ ಏನು ಒಂದಷ್ಟು ಮೆಮೊರೀಸ್ ಇದ್ದು ಅದನ್ನೆಲ್ಲ ಫೋಟೋಸ್ ಕೊಲೇಜ್ ಮಾಡಿ ಮಾಡಿಸಿದ್ರು. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನನ್ನ ಮಗಳು ಎದ್ಲು. ಸೊ ಅವಳಿಗೆ ಎದ್ದ ತಕ್ಷಣ ಫೀಡಿಂಗ್ ಮಾಡಿಸ್ತೀನಿ, ಆಮೇಲೆ ತಿಂಡಿ ಕೊಡೋದು. ಬೆಳಗ್ಗೆ ಅವಳಿಗೆ ಹಾಲು ಆ ಥರ ಏನೂ ಕೊಡೋದಿಲ್ಲ, ಫೀಡಿಂಗ್ ಮಾಡಿಸಾದ್ಮೇಲೆ ಡೈರೆಕ್ಟ್ ತಿಂಡಿನೇ ಕೊಡೋದು. ಸೊ ಇವತ್ತು ತಿಂಡಿಗೆ ನಾನು ಇಡ್ಲಿನ ಮಾಡ್ತಾಯಿದ್ದೀನಿ. ಇಡ್ಲಿಗೆ ನಾನಿಲ್ಲಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಹಿಟ್ಟು. ಸೊ ಹಾಗಾಗಿ ಇಡ್ಲಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಈಗ ಇಡ್ಲಿಗೆ ಇಡ್ತಾಯಿದ್ದೀನಿ.
ನೀವು ಇಡ್ಲಿ ಮಾಡುವಾಗ ಮೇಲ್ಗಡೆ ಕ್ಯಾರೆಟ್ ಅಥವಾ ಯಾವುದಾದ್ರೂ ಸೊಪ್ಪು ಇದ್ರೂ ಕೂಡ ನೀವು ಹಾಕ್ಕೊಂಡು ಮಕ್ಕಳಿಗೆ ಕೊಡೋದ್ರಿಂದ ತುಂಬ ಹೆಲ್ದಿಯಾಗಿರುತ್ತೆ. ಈಗ ಮಕ್ಕಳು ಡೈರೆಕ್ಟಾಗಿ ತರಕಾರಿನ ತಿನ್ನಲ್ಲ ಅಂದಾಗ ನೀವು ಬೇಕಿದ್ದರೆ ಒಗ್ಗರಣೆಯಲ್ಲಿ ತರಕಾರಿ ಎಲ್ಲ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಬೇಯಿಸ್ಕೊಂಡು ಇಡ್ಲಿಗೆ ಮಿಕ್ಸ್ ಮಾಡಿ ಕೂಡ ಮಕ್ಕಳಿಗೆ ಮಾಡಿ ಕೊಡ್ಬೋದು, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಆ ಕಡೆ ಇಡ್ಲಿಗೆ ಬೇಯೋಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಮತ್ತು ನನ್ನ ಮಗಳು ಮಲ್ಕೊಂಡು, ಸೊ ಹಾಗಾಗಿ ಮಲಗಿಸ್ಬಿಟ್ಟು ಇಲ್ಲಿ ಸ್ವಲ್ಪ ಕೆಲಸ ಮಾಡ್ಕೋತಾ ಇದ್ದೀನಿ. ಅವಳು ಎದ್ದರೆ ಕೈಯೇ ಬಿಡೋದಿಲ್ಲ, ಹಾಗಾಗಿ ಸೊ ಸ್ವಲ್ಪನೇ ಮಾಡ್ಕೊಳ್ಳೋದು ನಾನು. ತುಂಬ ಒಂದೇ ಸಲ ಕೆಲಸ ಮಾಡ್ಕೋಬೇಕು ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಟೈಮು ಇರೋದಿಲ್ಲ. ಸೊ ಟೈಮ್ ಆದಾಗ ಟೈಮ್ ಆದಾಗ ಒಬ್ಬಳೇ ಮಾಡ್ಕೋಬೇಕಲ್ವ, ಹಾಗಾಗಿ ನಿಧಾನಕ್ಕೇ ನಾನು ಮಾಡ್ಕೋತೀನಿ.
Good morning.
so ಅಷ್ಟರಲ್ಲಿ ನನ್ನ ಮಗನೂ ಎದ್ದ, ನನ್ನ ಮಗಳು ಎದ್ದರು. ಇಬ್ಬರೂ ಈಗ ಇಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇರ್ತಾರೆ, ಹಾಗೆ ಆಟ ಆಡ್ಕೋತಾ ಇರ್ತಾರೆ.
ಸೊ ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಮಗನಿಗೂ ರಜಾ ಇತ್ತು. ಇಲ್ಲ ಅಂದರೆ ಬೆಳಗ್ಗೆ ಬೇಗನೇ ಎಂಟೂವರೆಗೇ ಸ್ಕೂಲಿಗೆ ಹೋಗಬೇಕು. ಹಾಗಾಗಿ ಅವನು ಸ್ವಲ್ಪ ಇದ್ದರೆ ನನ್ನ ಮಗಳು ಅವನ ಜೊತೆ ಆಟ ಆಡ್ಕೊಂಡಿರ್ತಾಳೆ, ಇಲ್ಲ ಅಂದರೆ ನನ್ನ ಬಾಲನೇ ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಹಿಂದೆ ಮುಂದೆ ಓಡಾಡ್ಕೊಂಡು ಇರ್ತಾಳೆ. ಪುಟ್ಟ ಮಕ್ಕಳು ಇದ್ದವರಿಗೆ ಗೊತ್ತಿರುತ್ತೆ ಪುಟ್ಟ ಮಕ್ಕಳು ಇಟ್ಕೊಂಡು ಕೆಲಸ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ಸೊ ಒಂದೊಂದು ದಿನ ಫ್ರೀಯಾಗಿ ಬಿಡ್ತಾರೆ, ಒಂದೊಂದು ದಿವಸ ಏನು ಮಾಡೋದಕ್ಕೂ ಬಿಡೋದಿಲ್ಲ, ಅಷ್ಟು ರಗಳೆ ಮಾಡ್ತಾ ಇರ್ತಾರೆ. ಹಾಗೆ ಕೆಲವರೆಲ್ಲ ಕೇಳ್ತಾ ಇರ್ತಾರೆ, ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಹೇಗೆ ಮಾಡ್ತೀರಾ ಅಂತ. ಬಟ್ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಅಲ್ಲ, ಹಾಗಾಗಿ ಕೆಲಸ ಮಾಡಿಕೊಂಡು ಜೊತೆಲೇ ಅದನ್ನು ಕೂಡ ಮಾಡಿಕೊಂಡು ಹೋಗ್ತೀನಿ. ತುಂಬಾ ನನಗೆ ಟೈಮ್ ಆಗೋದೇ ಇಲ್ಲ ನನಗೆ, ಇಲ್ಲ ನನಗೆ ರೆಸ್ಟ್ ಬೇಕು ಅಂದಾಗ ನಾನು ತುಂಬ ತಲೆ ಕೆಡಿಸ್ಕೊಂಡು ಎಲ್ಲ ಮಕ್ಕಳಿಗೆಲ್ಲ ಹಿಂಸೆ ಆಗೋ ಥರ ಎಲ್ಲ ಮಾಡ್ಕೊಂಡು ವೀಡಿಯೋಸ್ ಮಾಡೋದಕ್ಕೆ ಹೋಗೋದಿಲ್ಲ. ಮಕ್ಕಳು ಆರಾಮಾಗಿದ್ದಾರೆ, ನನಗೂ ಓಕೆ ಫ್ರೀ ಟೈಮ್ ಇದೆ ಅಂತ ಅಂದಾಗ ವೀಡಿಯೋಸ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನೀವೇ ನೋಡ್ಬೋದು, ಇತ್ತೀಚೆಗೆ ನಾನು ಅಷ್ಟು ವೀಡಿಯೋಸ್ನ ಹಾಕ್ತಾ ಇಲ್ಲ, ಆ ಟೈಮು ಆಗೋದಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಬಿಡಬಾರ್ದು, ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಡೈಲಿ ವ್ಲಾಗ್ಸ್ ಮಾಡಿ ಯಾಕೆ ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಡೈಲಿ ವ್ಲಾಗ್ ಮಾಡೋಣ ಇದೊಂದು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈಗ ಇಡ್ಲಿ ಎಲ್ಲ ಬೆಂದಾಯಿತು, ಮಕ್ಕಳಿಗೆ ಸ್ವಲ್ಪ ತಿನ್ಸೋಣ ಅಂತ ತೊಗೊಂಡು ಬಂದಿದ್ದೀನಿ. ಮಕ್ಕಳಿಗೆ ತಿನ್ನಿಸೋ ಅಷ್ಟರಲ್ಲೇ ಗೊತ್ತು ತುಂಬ ಟೈಮ್ ತೊಗೊಳುತ್ತೆ. ಅದರಲ್ಲೂ ಅರ್ಧ ತಿಂದರೆ ಅರ್ಧ ಕೆಳಗಡೆನೇ ಉಗ್ದಿರ್ತಾರೆ, ಬೀಳ್ಸಿರ್ತಾರೆ. ಸೊ ಪುಟ್ಟ ಮಕ್ಕಳು ದೊಡ್ಡೋರಾಗೋ ತನಕ ಯಾವಾಗಪ್ಪ ದೊಡ್ಡೋರಾಗ್ತಾರೆ ಅಂತ ಅನಿಸ್ಬಿಡುತ್ತೆ ಅಲ್ವಾ. ದೊಡ್ಡವ್ರು ಆಗ್ತಾ ಆಗ್ತಾನೇ ಊಟ ಕಡಿಮೆ ಮಾಡಿಬಿಡ್ತಾರೆ. ಚಿಕ್ಕದ್ರಲ್ಲಿ ಹೇಗೋ ಈಗೊಂದು ಆರು ತಿಂಗಳು ಏಳು ತಿಂಗಳಿಗೆ ನಾವೇನು ಸರಿ ಸ್ಟಾರ್ಟ್ ಮಾಡ್ತೀವಿ, ಆವಾಗ ಆರಾಮ್ ತಿನ್ನಿಸ್ಬೋದಿತ್ತು. ಬಟ್ ಇವಾಗ ಅಂತೂ ಎರಡು ತುತ್ತು ತಿಂದಿರಲ್ಲ, ಆಗಲೇ ಉಗಿಯೋಕೆ ಸ್ಟಾರ್ಟ್ ಮಾಡ್ತಾಳೆ, ಬೇಡ ಅಂತ ಕತ್ತು ಇದು ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ, ಕೈಲಿ ತಳ್ಳೋಕೆ ಸ್ಟಾರ್ಟ್ ಮಾಡ್ತಾಳೆ, ಬಾಯೇ ಬಿಡೋದಿಲ್ಲ. ತಿನ್ನಿಸೋ ಅಷ್ಟ್ರಲ್ಲಿ ಸಾಕಪ್ಪ ಅನಿಸ್ಬಿಟ್ಟಿರುತ್ತೆ. ನೋಡಿದವರೆಲ್ಲ ನನಗೆ ಬೈತಾರೆ, ಏನು ಮಗು ಇಷ್ಟು ಸಣ್ಣ ಆಗಿಬಿಟ್ಟಿದ್ದಾಳಲ್ಲ ಅಂತ. ಬಟ್ ನನಗೇನು ಮಾಡೋದು, ಅವಳು ತಿನ್ನೋದಿಲ್ಲ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ನೈನ್ ತರ್ಟಿ ಆಗಿತ್ತು. ಸೊ ಎಷ್ಟಾಗುತ್ತೋ ಅಷ್ಟು ನಾನು ಕೂಡ ಇಬ್ಬರಿಗೂ ತಿನ್ನಿಸಿ, ಆಮೇಲೆ ಸ್ವಲ್ಪ ಬೆಣ್ಣೆ ಇತ್ತು ಫ್ರಿಜ್ಜಲ್ಲಿ, ಅದನ್ನು ತುಪ್ಪ ಕಾಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಫ್ರಿಜ್ಜಿಂದ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ಕೊತಾ ಇದ್ದೀನಿ. ಸೊ ತುಪ್ಪ ಕಾಯಿಸೋದಕ್ಕೆ ನಾನು ಏನೆಲ್ಲ ಹಾಕ್ತೀನಿ ಬೆಣ್ಣೆ ಒಳಗಡೆಗೆ ಅಂತ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ನಾನೇನು ಈ ಲಾಗಲ್ಲಿ ಬಟ್ಟೆ ಹರಡುವಾಗ ತೋರಿಸ್ದೆ ಆ ಕ್ಲಿಪ್ಪು, ಹ್ಯಾಂಗರ್ ಕ್ಲಿಪ್ಪು ತುಂಬಾ ಯೂಸ್ಫುಲ್ ಆಗ್ತಾಯಿದೆ ನನಗಂತೂ. ಯಾಕಂದರೆ ಮಕ್ಕಳು ಬಟ್ಟೆ ಪುಟ್ಟ ಪುಟ್ಟದಾಗಿರುತ್ತೆ ಅಲ್ಲ, ಪ್ಯಾಂಟ್ಸ್ ಆಗಿರ್ಬೋದು, ಟೀ ಶರ್ಟ್ಸ್, ಸ್ವೆಟರ್ಸ್, ಹಾಗೆಯೇ ಟೋಪಿ ಎಲ್ಲ, ಕ್ಯಾಪ್ಸ್ ಎಲ್ಲ ನೀಟಾಗಿ ಕ್ಲಿಪ್ಪಲ್ಲಿ ಹಾಕಿಬಿಟ್ಟು ನೀವು ಒಂದು ದಾರಕ್ಕೆ ಹ್ಯಾಂಗ್ ಮಾಡಿಬಿಟ್ರೆ ನೀಟಾಗಿ ಒಣ್ಕೊಳ್ಳುತ್ತೆ. ಸೊ ನೀವು ಮಕ್ಕಳು ಬಟ್ಟೆ ನೀವು ಒಂದು ಕಡೆಯಿಂದ ದಾರಕ್ಕೆ ಹರಡ್ಕೊಂಡು ಹೋಗ್ತೀನಿ ಅಂತ ಅಂದರೆ ಎರಡು ಮೂರು ದಾರ ಆದರೂ ಸಾಲೋದಿಲ್ಲ. ಬಟ್ ಈ ರೀತಿ ನೀವು ಕ್ಲಿಪ್ ಹ್ಯಾಂಗರ್ನ ನಾನೇನು ತೋರಿಸ್ದೆ ಅದು ತೊಗೊಳೋದ್ರಿಂದ ಆಲ್ಮೋಸ್ಟ್ ಒನ್ ಟ್ವೆಂಟಿ ಮಕ್ಕಳು ಬಟ್ಟೆಗಳು ಹಾಗೆ ಸಾಕ್ಸ್ಗಳು, ಚಿಕ್ಕ ಪುಟ್ಟ ಬಟ್ಟೆಗಳನ್ನು ನೀಟಾಗಿ ಕ್ಲಿಪ್ ಮಾಡಿಬಿಟ್ಟು ನೀವು ದಾರಕ್ಕೆ ಹಾಕಿಬಿಟ್ರೆ ನೀಟಾಗಿ ಒಣಕೊಳ್ಳುತ್ತೆ. ಬೇಕಂತ ಅಂದರೆ ನೀವು ಕಮೆಂಟ್ ಮಾಡಿ, ನಾನು ಎಲ್ಲಿ ತೊಗೊಂಡಿದ್ದು, ಪ್ರೈಸ್ ಎಷ್ಟಾಯಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮಗೂ ಕೂಡ ಮನೆಯಲ್ಲಿ ಮಕ್ಕಳಿದ್ದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇಷ್ಟಾದಮೇಲೆ ಬೆಣ್ಣೆ ಕಾಯ್ತಾ ಇದೆ. ಹಾಗೆ ನನ್ನ ಮಗಳು ಕೈ ಬಿಡ್ತಾ ಇಲ್ಲ, ಹಾಗಾಗಿ ಆ ಕಡೆ ಬೆಣ್ಣೆ ಕಾಯ್ತಾ ಇರಲಿ, ಈ ಕಡೆ ನಾನು ಸ್ವಲ್ಪ ತಿಂಡಿ ಮಾಡ್ಕೊಳ್ಳೋಣ, ಆಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೀಗ ಇಲ್ಲೇನು ತುಪ್ಪ ಕಾಯಿಸಿದೆ, ಅದನ್ನು ಕಾಯ್ದಾದ್ಮೇಲೆ ಒಂದು ಸ್ಟೀಲ್ ಬಾಕ್ಸ್ಗೆ ನಾನು ನೀಟಾಗಿ ಸೋಸ್ಬಿಟ್ಟು ಇಟ್ಟು ನನ್ನ ತಿಂಡಿನ ನಾನು ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇಷ್ಟ ಆಗಿತ್ತು ಇವತ್ತಿನ ಲಾಗ್. ನಿಮ್ಮೆಲ್ರಿಗೂ ಈ ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ಲಾಗೊಂದಿಗೆ ಸಿಗ್ತೀನಿ. Thank you so much. Love you all. Bye.